akashavani Hassan. ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಿರಿಧಾನ್ಯಗಳ ಮೌಲ್ಯವರ್ಧನೆಯ ವಿವಿಧ ಹಂತಗಳು ಹಾಗೂ ತಂತ್ರಜ್ಞಾನ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಈ ಸಿರಿಧಾನ್ಯಗಳ ಮೌಲ್ಯವರ್ಧನೆಯನ್ನ ನಾವು ಏಕಾಏಕಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಅದರದ್ದೇ ಆದಂತಹ ಅನೇಕ ಹಂತಗಳು ಇರುತ್ತೆ. ಆ ಹಂತಗಳು ಯಾವ್ಯಾವು, ಆ ಹಂತಗಳಲ್ಲಿ ನಾವು ಸಿರಿಧಾನ್ಯಗಳನ್ನ ಮೌಲ್ಯವರ್ಧನೆ ಮಾಡುವ ನಿಟ್ಟಿನಲ್ಲಿ ಏನೆಲ್ಲ ತಂತ್ರಜ್ಞಾನಗಳನ್ನ ಬಳಕೆಯನ್ನ ಮಾಡಿಕೊಳ್ಳಬಹುದು, ಏನೆಲ್ಲ ತಂತ್ರಜ್ಞಾನ ಈಗ ಲಭ್ಯ ಇದೆ ಅನ್ನುವಂತಹ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಅದರ ಜೊತೆಗೆ ಏನೆಲ್ಲ ಮೌಲ್ಯವರ್ಧಿತ ಪದಾರ್ಥಗಳನ್ನ ಈ ಸಿರಿಧಾನ್ಯಗಳನ್ನ ಬಳಕೆಯನ್ನ ಮಾಡಿಕೊಂಡು ಮಾಡಬಹುದು ಅನ್ನುವಂತಹ ವಿಚಾರಗಳನ್ನು ಕೂಡ ಪ್ರಸ್ತಾಪವನ್ನ ಮಾಡ್ತೇವೆ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ಇವತ್ತು ನಮ್ಮೊಂದಿಗೆ ಇದ್ದಾರೆ ಮೈಸೂರಿನ ಕೇಂದ್ರೀಯ ಆಹಾರ ತಂತ್ರಜ್ಞಾನ ಸಂಶೋಧನಾ ಸಂಸ್ಥೆಯಲ್ಲಿ ಸಂಶೋಧನೆಯನ್ನ ಮಾಡ್ತಾ ಇರ್ತಕ್ಕಂತಹ ಶಶಾಂಕ್ ರಾವ್ ಜಗದಾಳೆ ಅವರು. ಶಶಾಂಕ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಈ ಸಿರಿಧಾನ್ಯಗಳ ಮೌಲ್ಯವರ್ಧನೆ ಮತ್ತೆ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಏನೆಲ್ಲ ಬೆಳವಣಿಗೆಗಳನ್ನು ನಾವು ಗುರುತಿಸಬಹುದು?
ನಮ್ಮ ದೇಶದಲ್ಲಿ ಸಿರಿಧಾನ್ಯದ ಬೆಳವಣಿಗೆ ಈಗ ಕ್ರಮೇಣ ಹೆಚ್ಚುಗೊಳ್ತಾ ಇದೆ. ಜನರಿಗೂ ಇದರ ಬಗ್ಗೆ ಎಚ್ಚರ ಮೂಡ್ತಾ ಇರೋದ್ರಿಂದ ಇದರ ಮೌಲ್ಯವರ್ಧಕ ಪದಾರ್ಥಗಳನ್ನು ಮಾಡೋದ್ರಿಂದ ಒಂದು ಜೀವನ ಚಕ್ರ, ಅಂದ್ರೆ ಈ ಸಿರಿಧಾನ್ಯದ ಲೈಫ್ ಸೈಕಲ್ ಅಂತ ಕರಿತೀವಿ, ಜೀವನ ಚಕ್ರ, ಇದರಲ್ಲಿ ನಾವು ಉತ್ತಮವಾದ ಬೆಳವಣಿಗೆಯನ್ನು ನೋಡ್ಬೋದು. ನಮ್ಮ ಸಿರಿಧಾನ್ಯವನ್ನು ನೋಡುವುದಾದರೆ ಮೊದಲನೇದಾಗಿ ನಾವು ನಮ್ಮ ರೈತರಿಂದ ಹಿಡಿದು ಕೊನೆಯ ನಾಗರಿಕರು ಯಾರು ಅದನ್ನ ತಿಂತಾರೆ, ಕನ್ಸ್ಯೂಮರ್, ಅವ್ರನ್ನ ತನಕನೂ ಇದು ಒಂದು ಲೈಫ್ ಸೈಕಲ್ ಇರುತ್ತದೆ. ಮೌಲ್ಯವರ್ಧನೆಯು ಎಲ್ಲ ಒಂದೊಂದು ಘಟ್ಟದಲ್ಲೂ ನಡಿಬೇಕು.
ಹೌದು, ಎಲ್ಲ ಹಂತಗಳಲ್ಲೂ ಕೂಡ ಅದರದ್ದೇ ಆದಂತಹ ಕೆಲವೊಂದು ಹಂತಗಳಿರುತ್ತೆ.
ಮೊದಲನೇದಾಗಿ ರೈತರು ಒಂದು ಒಳ್ಳೆಯ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಕರಿತೀವಿ ಅಥವಾ ಸ್ವಸಹಾಯ ಸಂಘಗಳು, ರೈತರು, ಇವರಿಗೆ ನಮ್ಮ ಸರ್ಕಾರದ ಕಡೆಯಿಂದ ಹಾಗೂ CFTRIಯಲ್ಲೂ ಫಾರ್ಮರ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ ನಡೆಸ್ತೀವಿ.
ಹೌದು,
ಸೊ ಇದರಲ್ಲಿ ರೈತರು ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದರೆ ಇವರಿಗೆ ಇಲ್ಲಿ ತಿಳಿಸುವಂಥ ತಂತ್ರಜ್ಞಾನಗಳು, ಇಲ್ಲಿ ನಮ್ಮಲ್ಲಿ ಇರುವಂಥ ತಂತ್ರಜ್ಞಾನಗಳು, ಇದನ್ನು ನಾವು ತಿಳಿಸ್ಕೊಳ್ಬಹುದು.
ಭಾಗವಹಿಸಬೇಕು. ಹ್ಮ್ ಹ್ಮ್
ಇದರಿಂದ ಏನಾಗುತ್ತೆ ಅಂದರೆ ಒಂದು ಉದ್ಯೋಗಾವಕಾಶ ಹೆಚ್ಚಾಗ್ತದೆ, ಮತ್ತು ರೈತರಿಗೆ ಬರೀ ಬೆಳೆಯನ್ನು ಮಾರುವುದರ ಬದಲಾಗಿ ಒಂದು ತಯಾರು ಮಾಡಿದ ಪದಾರ್ಥವನ್ನು ಮಾರಿದಾಗ ಅವರಿಗೆ ಹೆಚ್ಚು ಲಾಭ ಬರುತ್ತೆ.
ಹ್ಮ್ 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 ಹ್ಮ್
ಸೊ ರೈತರಿಗೆ ಇದು ಒಂದು ಒಳ್ಳೆಯ ಅವಕಾಶ. ಇದರಿಂದ ಒಂದು ಸ್ವಸಹಾಯ ಸಂಘಗಳು, ಸ್ಟಾರ್ಟಪ್ ಅಂತ ಇವತ್ತು ಏನು ಕರಿತೀವಿ, ಇದರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು, ಅವರು ಒಂದು ಕಡೆಯಿಂದ ಇನ್ನೊಂದು ಕಡೆ ಸಪ್ಲೈ ಮಾಡುವುದಾಗಿರ್ಬೋದು, ಈ ಥರದ ಒಂದು ಪೂರ್ತಿ ಲೈಫ್ ಸೈಕಲಲ್ಲಿ ನಾವು ಒಂದು ಮೌಲ್ಯವರ್ಧನೆಯನ್ನು ನೋಡಬಹುದು.
ಹ್ಮ್ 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 ಮೌಲ್ಯವರ್ಧನೆಯನ್ನ ನೋಡಬಹುದು. ಯಾವೆಲ್ಲ ಹಂತಗಳಿರುತ್ತೆ ಈ ಸಿರಿಧಾನ್ಯಗಳನ್ನ ಮೌಲ್ಯವರ್ಧನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ?
ಸಿರಿಧಾನ್ಯಗಳು ಆಗಿರಲಿ ಯಾವುದೇ ಸಾಮಾನ್ಯ ಧಾನ್ಯಗಳಲ್ಲೂ ಒಂದು ಪ್ರೈಮರಿ ಪ್ರೊಸೆಸಿಂಗ್ ಅಂತ ಕರಿತೀವಿ, ಅಂದ್ರೆ ಮೊದಲನೇ ಹಂತ, ಸೆಕೆಂಡರಿ ಪ್ರೊಸೆಸಿಂಗ್ ಎರಡನೇ ಹಂತ, ಮತ್ತೆ ಟರ್ಷರಿ ಪ್ರೊಸೆಸಿಂಗ್ ಮೂರನೇ ಹಂತ. ಪ್ರೈಮರಿ ಪ್ರೊಸೆಸಿಂಗ್ ಅಲ್ಲಿ ನಮಗೆ ಧಾನ್ಯವನ್ನು ಸಂಗ್ರಹಿಸಿ ಅದನ್ನು ಪರಿಶೀಲಿಸಿ, ಅದರ ಪರಿಶೀಲನೆ ಆದ ನಂತರ ಅದನ್ನು ಒಳ್ಳೆ ಧಾನ್ಯಗಳು ಮತ್ತೆ ಅದರಲ್ಲಿ ಬರುವಂತ ಕೀಟಗಳನ್ನು ಎಲ್ಲ ಬೇರ್ಪಡಿಸಿ ಪ್ಯಾಕೇಜಿಂಗ್ ಮಾಡಿ ಇಡುವುದು, ಇದು ಪ್ರೈಮರಿ ಪ್ರೊಸೆಸಿಂಗ್ ಆದ ಮೊದಲನೇ ಹಂತ ಅಂತೇಳಿ.
ಸೆಕೆಂಡ್ ಅದನ್ನ ಕ್ಲೀನ್ ಮಾಡ್ತಕ್ಕಂಥದ್ದು,
ಕ್ಲೀನ್ ಮಾಡಿ ಮತ್ತೆ ಒಂದು ಶುದ್ಧೀಕರಣ ಮಾಡಿ ಅದು ಗ್ರೇಡಿಂಗ್ ಮಾಡೋದು ಕ್ವಾಲಿಟಿ ಪ್ಯಾರಾಮೀಟರ್ ಮೇಲೆ. ಇದಾದ ನಂತರ ಸೆಕೆಂಡರಿ ಪ್ರೊಸೆಸಿಂಗ್ ಅಂತ ಬರುತ್ತೆ. ಈ ಸೆಕೆಂಡರಿ ಪ್ರೊಸೆಸಿಂಗ್ ಅಲ್ಲಿ ಒಂದು ಧಾನ್ಯವನ್ನು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ, ಅಂದರೆ ಅದನ್ನ ಹಿಟ್ಟಾಗಿ ಪರಿವರ್ತಿಸಿ ಅಥವಾ ಅದನ್ನ ಯಾವುದೇ ರೀತಿಯಾದ ಒಂದು ಕುರುಕುಲು ತಿಂಡಿಗೆ ಪರಿವರ್ತನೆ ಮಾಡುವುದು ಸೆಕೆಂಡರಿ ಪ್ರೊಸೆಸಿಂಗ್ ಅಂತ. ಟರ್ಷರಿ ಪ್ರೊಸೆಸಿಂಗ್ ಅಂದ್ರೆ ಮೂರನೇ ಹಂತದಲ್ಲಿ ನಾವು ರೆಡಿ ಟು ಈಟ್ ಅಂತ ಕರಿತೀವಿ, ತಿನ್ನಲು ಸಿದ್ಧವಾದ ಪದಾರ್ಥ ಅಥವಾ ರೆಡಿ ಟು ಕುಕ್ ಅಂತ ಕರಿತೀವಿ, ತಯಾರಿಸಲು ಸಿದ್ಧ ಪದಾರ್ಥಗಳು. ಇದು ಮೂರನೇ ಹಂತದಲ್ಲಿ ಬರುತ್ತೆ. ಮೌಲ್ಯವರ್ಧನೆ ನಮ್ಮ ಎಲ್ಲ ಸ್ಥಾನಗಳು ಮತ್ತೆ ಎಲ್ಲ ಘಟ್ಟಗಳಲ್ಲಿ ನಾವು ಇದನ್ನ ಮೌಲ್ಯವರ್ಧನೆ ಮಾಡಬಹುದು. ಏನಕ್ಕೆ ಮೌಲ್ಯವರ್ಧನೆ ಮಾಡಬೇಕು ಅಂದ್ರೆ ಸಿರಿಧಾನ್ಯಗಳಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿರುತ್ತದೆ, ನಾರಿನ ಅಂಶ ಹೆಚ್ಚಾಗಿರುತ್ತದೆ, ಮತ್ತೆ ನಮಗೆ ಎನರ್ಜಿ ಡೆನ್ಸಿಟಿ ಅಂತ ಕರಿತೀವಿ. ಒಂದು 100 ಗ್ರಾಮ್ ಏನು ಸಿರಿಧಾನ್ಯ ಇದೆ ಅದರಲ್ಲಿ ಬರುವಂತ ಶಕ್ತಿ ಬೇರೆ ಧಾನ್ಯಗಳಲ್ಲಿ 100 ಗ್ರಾಮಲ್ಲಿ ಅಷ್ಟು ಬರೋದಿಲ್ಲ. ಸೊ ಅದು ಡೆನ್ಸಿಟಿ ಜಾಸ್ತಿ ಇರ್ತದೆ. ಸೊ ಇದರಲ್ಲಿ ನಾವು ಯಾವ ರೀತಿ ಡಿವೈಡ್ ಮಾಡ್ಕೊಂಡಿದೀವಿ ಅಂದ್ರೆ, ಮೊದಲನೇದಾಗಿ ನಾವು ಪ್ರಾಸೆಸ್ ಯಾವ ರೀತಿಯಾದ ಒಂದು ಮೆಕ್ಯಾನಿಸಮ್ನ ಯೂಸ್ ಮಾಡ್ತೀವಿ. ಅದರಲ್ಲಿ ನಮಗೆ ಡಿಕಾರ್ಟಿಕೇಶನ್ ಅಂದರೆ ಆ ಸಿಪ್ಪೆ ಬಿಡಿಸಿ ಕಾಳನ್ನು ಬೇಳೆ ಮಾಡುವುದು, ಮಿಲ್ಲಿಂಗ್ ಅಂದರೆ ನಾವು ಅದನ್ನು ಹಿಟ್ಟು ಮಾಡುವುದು, ಕಾಂಪೋಸಿಟ್ ಫ್ಲೋರ್ ಅಂತ ಕರಿತೀವಿ. ಕಾಂಪೋಸಿಟ್ ಫ್ಲೋರ್ ಅಂದರೆ ಏಕ ಸಿರಿಧಾನ್ಯದ ಹಿಟ್ಟು, ಅಂದರೆ ಒಂದೇ ಸಿರಿಧಾನ್ಯ ತಗೊಂಡು ಅದನ್ನ ಹಿಟ್ಟು ಮಾಡಿ ಅದನ್ನ ಉಪಯೋಗಿಸುವಂಥದ್ದು. ಮತ್ತೆ ಮಿಶ್ರ ಸಿರಿಧಾನ್ಯದ ಹಿಟ್ಟು ಅಂದರೆ ಒಂದಕ್ಕಿಂತ ಹೆಚ್ಚು 2 ರಿಂದ 3 ಸಿರಿಧಾನ್ಯಗಳು, ಅಂದರೆ ಅದರ ಪೌಷ್ಟಿಕಾಂಶತೆಯ ಮೇರೆಗೆ ಹಾಗೂ ಅದರ ಆರ್ಗ್ಯಾನೋಲೆಪ್ಟಿಕ್ ಪ್ರಾಪರ್ಟೀಸ್ ಅಂತ ಕರಿತೀವಿ. ಅಂದರೆ ಅದು ನಮ್ಮ ಬಾಯಲ್ಲಿ ಹೇಗೆ ಸ್ವಾದ ಬರುತ್ತದೆ, ಆ ಸ್ವಾದವನ್ನು ನಾವು ಒಂದು ಬ್ಯಾಲೆನ್ಸ್ ಮಾಡಿ 2-3 ಸಿರಿಧಾನ್ಯಗಳನ್ನು ಮಿಶ್ರಣ ಮಾಡಿ ಮಾಡುವುದು ಕಾಂಪೋಸಿಟ್ ಫ್ಲೋರ್ ಅಂತ ಕರಿತೀವಿ. ಇದರ ನಂತರ ನಮಗೆ ರೆಡಿ ಟು ಕುಕ್ ಮತ್ತೆ ರೆಡಿ ಟು ಈಟ್ ಅಂದ್ರೆ ತಯಾರಿಸಲು ಮತ್ತು ಸೇವಿಸಲು ಸಿದ್ಧವಾದ ಪದಾರ್ಥಗಳು, ಈ ಪದಾರ್ಥಗಳು ಬರುತ್ತದೆ. ಇದರಲ್ಲಿ ನಮಗೆ ಎಕ್ಸ್ಟ್ರೂಡೆಡ್ ಸ್ನ್ಯಾಕ್ಸ್ ಅಂತ ಕರಿತೀವಿ ಅಥವಾ ಕುರುಕುಲು ತಿಂಡಿ. ಈಗ ಮಾರುಕಟ್ಟೆಯಲ್ಲಿ ಅನೇಕ ಕುರುಕುಲು ತಿಂಡಿ ಇದ್ದಾವೆ, ಅಲ್ಲಿ ಹೆಚ್ಚುವರಿಯಾಗಿ ಮೈದಾ ಹಿಟ್ಟನ್ನು ಉಪಯೋಗಿಸ್ತಾರೆ. ಸೊ ಇದು ದೇಹಕ್ಕೆ ಯಾವುದೇ ರೀತಿಯಾದ ಒಂದು ಪೌಷ್ಟಿಕಾಂಶತೆ ನೀಡುವುದಿಲ್ಲ. ಸೊ ಇದರಿಂದ ಹಾನಿ ಜಾಸ್ತಿ ಆಗುತ್ತದೆ. ಇದರ ಬದಲು ನಾವು ಸಿರಿಧಾನ್ಯಗಳ ಹಿಟ್ಟನ್ನು ಬಳಸಿ ಈ ತರ ಕುರುಕುಲು ತಿಂಡಿಗಳನ್ನು ಮಾಡಿದಾಗ ಒಂದು ಉದ್ಯೋಗಾವಕಾಶನೂ ಬರುತ್ತದೆ, ಮತ್ತೆ ಈ ಇಂಥ ಕುರುಕುಲು ತಿಂಡಿ ತಿಂದಾಗ ನಮ್ಮ ಆರೋಗ್ಯಕ್ಕೆ ಹಾನಿ ಆಗಲ್ಲ.
ಯಾವುದೇ
ಇದರಲ್ಲಿ ಇನ್ಸ್ಟೆಂಟ್ ಉಪ್ಮಾ ಮಿಕ್ಸ್ ಇದೆ. ಆಮೇಲೆ ನಾವು ಹೇಗೆ ರವೆಯಲ್ಲಿ ಉಪ್ಪಿಟ್ಟು ಮಾಡ್ತೀವೋ ಅದೇ ರೀತಿಯಾಗಿ ಸಿರಿಧಾನ್ಯಗಳನ್ನ ರವೆ ಮಾಡಿ ಅದರಲ್ಲಿ ಉಪ್ಪಿಟ್ಟು ಮಾಡುವುದು.
ಸಿರಿಧಾನ್ಯಗಳ ರವೆ ಮಾಡಿ
ಆಮೇಲೆ ಸಿರಿಧಾನ್ಯಗಳ ಲಡ್ಡು, ಚಕ್ಕಲಿ, ಅದಾದ್ಮೇಲೆ ಶಾವಿಗೆ, ನೂಡಲ್ಸ್ ಅಂತ ಒಂದು ಫಾರಿನ್ ಫುಡ್ ಆಗಿರ್ಬೋದು, ಅದನ್ನು ನಾವು ಸಿರಿಧಾನ್ಯಗಳಲ್ಲಿ ಮಾಡಬಹುದು. ಆಮೇಲೆ ಬೇಕರಿ ಪದಾರ್ಥಗಳಾಗಿರುವಂತಹ ಬ್ರೆಡ್, ಬನ್ನು, ಮತ್ತು ಬಿಸ್ಕೆಟ್ಗಳು, ಕೇಕುಗಳು, ಮತ್ತೆ ಪೇಡ, ಪಿಜ್ಜಾ ಇಂಥ ಪದಾರ್ಥಗಳನ್ನು ನಾವು ಮೌಲ್ಯವರ್ಧನೆ ಮಾಡ್ಬೋದು. ಇದರಲ್ಲಿ ನಮಗೆ ಒಂದು ಆರೋಗ್ಯಕ್ಕೆ ಹಾನಿಕರವಾಗಿರುವಂತಹ ಮೈದಾ ಇರುವುದಿಲ್ಲ. ಇದರ ಜೊತೆ ಇದು ಗ್ಲೂಟೆನ್ ಫ್ರೀ ಆಗಿರುತ್ತದೆ. ಯಾವುದೇ ರೀತಿ ಗೋಧಿಯಲ್ಲಿ ಗ್ಲೂಟೆನ್ ಅಂತ ಒಂದು ಅಂಶ ಇರುತ್ತೆ. ಸೊ ನಮ್ಮ ದೇಶದಲ್ಲಿ 2% ಅಷ್ಟು ಸೀಲಿಯಾಕ್ ಡಿಸೀಸ್ ಅಂತ ಬರುತ್ತೆ. ಸೊ ಆ ಪೇಷಂಟ್ ಇದ್ದಾರೆ, ಅವರು ಈ ಗ್ಲೂಟೆನ್ ಅನ್ನ ತಿನ್ನಕ್ಕಾಗಲ್ಲ. ಸೊ ಈ ಗ್ಲೂಟೆನ್ ಇಲ್ಲದೆ ಇರುವಂತದ್ದು ಮಿಲ್ಲೆಟ್ಸ್. ಸೊ ನ್ಯಾಚುರಲ್ ಆಗಿ ಗ್ಲೂಟೆನ್ ಫ್ರೀ ಇರುತ್ತದೆ. ಸೊ ಇದನ್ನ ಅವರಿಗೆ ಒಂದು ಒಳ್ಳೆ ಆಲ್ಟರ್ನೇಟಿವ್ ಅಂತ ಹೇಳ್ಬೋದು.
ಈ ಬೇರೆ ಬೇರೆ ಹಂತಗಳಲ್ಲಿ ಇದು ನಡೆದು ಬರುತ್ತೆ ಅಂತ ಹೇಳಿದ್ರಿ. ಆಗ್ಲೇ ಹೇಳಿದಾಗೆ ಅದಕ್ಕೊಂದು ಪ್ರಾಥಮಿಕ ಹಂತ ಹೇಳಿ ಅಂತ ಇರುತ್ತೆ, ದ್ವಿತೀಯ ಹಂತ ಇರುತ್ತೆ ಹಾಗೂ ತೃತೀಯ ಹಂತ ಅಂತ ಹೇಳಿ. ಈ ಎಲ್ಲಾ ಹಂತಗಳಲ್ಲಿಯೂ ಕೂಡ ಸಿರಿಧಾನ್ಯಗಳನ್ನ ನಾವು ಮೌಲ್ಯವರ್ಧನೆ ಮಾಡುವ ನಿಟ್ಟಿನಲ್ಲಿ ಏನೆಲ್ಲ ತಂತ್ರಜ್ಞಾನಗಳು ಇವತ್ತು ಬೆಳವಣಿಗೆ ಆಗಿದ್ದಾವೆ, ಮತ್ತೆ ಅದಕ್ಕೆ ಸಂವಾದಿಯಾಗಿ ಅಥವಾ ಅದಕ್ಕೆ ಪೂರಕವಾಗಿ ಏನೆಲ್ಲ ಯಂತ್ರಗಳನ್ನ ಇವತ್ತು ಆವಿಷ್ಕರಣೆಯನ್ನ ಮಾಡಲಾಗಿದೆ, ಅದರ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡಿಕೊಡಿ.
ಸಿರಿಧಾನ್ಯಗಳಿಗಾಗಿ ಪ್ರತ್ಯೇಕವಾಗಿ ಆ ಯಂತ್ರಗಳು ನಿರ್ಮಾಣವಾಗಿದೆ. ಯಾಕಂದರೆ ಇದು ಬೇರೆ ಧಾನ್ಯಗಳನ್ನು ಪರಿಷ್ಕರಿಸುವ ಯಂತ್ರಗಳಲ್ಲಿ ಇದನ್ನ ಉಪಯೋಗಿಸಕ್ಕಾಗಲ್ಲ. ಸೊ ಇದಕ್ಕಾಗಿ Indian Institute of Millet Research ಅಂದ್ರೆ ಭಾರತೀಯ ಮಿಲ್ಲೆಟ್ ಸಂಶೋಧನೆ ಹಾಗೂ CFTRI ಮತ್ತು DFRL ಎಲ್ಲ ಸರ್ಕಾರಿ ಸಂಸ್ಥೆಗಳು ಇದರ ಮೇಲೆ ಕೆಲಸ ಮಾಡ್ತಾನೆ ಇದ್ದಾವೆ. ನಮ್ಮ CFTRI ಮಿಲ್ಲೆಟ್ಗೋಸ್ಕರ ಡಿಹಲ್ಲಿಂಗ್ ಮತ್ತೆ ಸಿಪ್ಪೆ ತೆಗೆಯುವಂತಹದ್ದು, ಮತ್ತೆ ಮಿಲ್ಲೆಟ್ ರೊಟ್ಟಿ ಮಿಷಿನ್, ಮತ್ತೆ ಫ್ಲೇಕಿಂಗ್ ಅಂದ್ರೆ ನಾವು ಅವಲಕ್ಕಿ ಮಾಡ್ತೀವಲ್ಲ, ಸೊ ಅದೇ ಸಿರಿಧಾನ್ಯದ ಅವಲಕ್ಕಿ ಮಾಡುವಂತ ಮಿಷಿನ್ಗಳು. ಆಮೇಲೆ ಇದು ಫರ್ಮೆಂಟೆಡ್ ಪ್ರಾಡಕ್ಟ್ಸ್, ದೋಸೆ ಹಿಟ್ಟು ಮತ್ತೆ ಇಡ್ಲಿ ಹಿಟ್ಟುಗಳು ಇದನ್ನ ಮಾಡುವುದು. ಮತ್ತೆ ಮಾಲ್ಟಿಂಗ್ ಮತ್ತೆ ವೀನಿಂಗ್ ಫುಡ್ ಅಂದ್ರೆ ಮಕ್ಕಳಿಗೆ, ಶಿಶುಗಳಿಗೆ ಕೊಡುವಂತ ಆಹಾರ, ಇದನ್ನು ಸಿರಿಧಾನ್ಯಗಳಿಂದ ಮಾಡಬಹುದು. ಎಂಟರಲ್ ಫುಡ್ಸ್ ಅಂತ ಬರ್ತದೆ, ಅದು ಕ್ಯಾನ್ಸರ್ ರೋಗಿಗಳಿಗೆ ಅಥವಾ ಯಾವುದೇ ರೀತಿಯಾದ ತಮ್ಮ ಬಾಯಿಂದ ಆಹಾರ ಸೇವನೆ ಮಾಡಕ್ಕೆ ಆಗದೆ ಇರೋರಿಗೆ ಎಂಟರಲ್ ಫುಡ್ ಅಂತ ಬರುತ್ತೆ. ಅದು ರೆಡಿ ಟು ಟ್ಯೂಬಲ್ಲಿ ಹಾಸ್ಪಿಟಲ್ಗಳಲ್ಲಿ ಕೊಡುವಂಥ ಫುಡ್. ಸೊ ಈ ಫುಡ್ಗಳಲ್ಲೂ ಮಿಲ್ಲೆಟ್ನ ಉಪಯೋಗಿಸ್ಬೋದು. ಮತ್ತೆ ಕನ್ವೀನಿಯನ್ಸ್ ಫುಡ್ ಅಂತ ನಾವು ಕರಿತೀವಿ, ಅಂದ್ರೆ ಸುಲಭವಾಗಿ ನಮಗೆ 2 ನಿಮಿಷಗಳ 3 ನಿಮಿಷಗಳಲ್ಲಿ ತಯಾರು ಮಾಡುವಂಥ ಆಹಾರಗಳು. ಕರ್ನಾಟಕದಲ್ಲಿ ರಾಗಿ ಮುದ್ದೆ ಅತಿ ಹೆಚ್ಚಾಗಿ ನಾವು ಕನ್ಸ್ಯೂಮ್ ಮಾಡ್ತೀವಿ. ಸೊ ಇದರಲ್ಲಿ ನಮ್ಮ CFTRI instant ರಾಗಿ ಮುದ್ದೆ ಅಂತಿದೆ. ಸೊ ಈ ತರ ಟೆಕ್ನಾಲಜೀಸ್, ಇದನ್ನ ಇಡ್ಲಿ ಮಾಡೋ ತರ ಮುದ್ದೆ ಮಾಡಬಹುದು. ಹಿಟ್ಟಿನಲ್ಲಿ ಕಲಸಿಬಿಟ್ಟು ಮುದ್ದೆ ಶೇಪಿಗೆ ತಂದು ಅದನ್ನ ಇಡ್ಲಿ ಬೇಯಿಸಿದಂತೆ ಬೇಯಿಸಿದ್ರೆ ಮುದ್ದೆ ರೆಡಿ ಈ ತರದ ಪದಾರ್ಥಗಳನ್ನು ಮಾಡಬಹುದು.
ಮುದ್ದೆ ಆಗುತ್ತೆ.
ಇದು ನಮ್ಮ ದಿನನಿತ್ಯದಲ್ಲಿ ಸೇವಿಸೋದ್ರಲ್ಲಿ ಸಿರಿಧಾನ್ಯಗಳ ಹಿಟ್ಟಲ್ಲಿ ನಮಗೆ ಏಕ ಸಿರಿಧಾನ್ಯ ಮತ್ತು ಮಿಶ್ರ ಸಿರಿಧಾನ್ಯ ಹಿಟ್ಟಿರುತ್ತದೆ.
ಹ್ಮ್
ಸೊ ನಮ್ಮ ಯಾವ ಉಪಯೋಗಕ್ಕೆ ಬೇಕಾಗಿರುತ್ತದೆ ಅದರ ತಕ್ಕಂತೆ ನಾವು ಈ ಹಿಟ್ಟುಗಳನ್ನ ಮಾಡ್ಕೋಬಹುದು.
ಹ್ಮ್ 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 ಹ್ಮ್. ಈ ಸಿರಿಧಾನ್ಯಗಳ ಒಂದು ಮೌಲ್ಯವರ್ಧನೆಗೆ ಸಂಬಂಧಪಟ್ಟ ಹಾಗೆ ಅದು ನಮ್ಮ ಆಹಾರ ಕ್ರಮದಲ್ಲಿ ಅಳವಡಿಕೆ ಆಗ್ತಕ್ಕಂಥದ್ದು ಬಹಳ ತಡ ಆಗ್ತಾ ಇದೆ. ಯಾವ ಕಾರಣಕ್ಕಾಗಿ ಇದು ತಡ ಆಗ್ತಾ ಇರ್ತಕ್ಕಂಥದ್ದು?
ನಮ್ಮ ದೇಶದಲ್ಲಿ ಸಿರಿಧಾನ್ಯ ಮೊದಲಿಂದನೂ ಇದೆ, ಆದರೆ ಇದರ ಜಾಗೃತಿ ಇರಲಿಲ್ಲ.
ಹ್ಮ್ ಹ್ಮ್
ಸೊ ಈಗ ಇವತ್ತಿನ ಕಾಲದಲ್ಲಿ ನಮ್ಮ ದೇಶದಲ್ಲಿ ಎಲ್ಲರೂ ತಂತ್ರಜ್ಞಾನ ಉಪಯೋಗಿಸ್ತಿದ್ದಾರೆ, ಇಂಟರ್ನೆಟ್ ಉಪಯೋಗಿಸ್ತಾ ಇದ್ದಾರೆ.
ಹೌದು.
ಇದರಿಂದ ಎಲ್ಲರಿಗೂ ಆ ಮಾಹಿತಿ ತಲುಪ್ತಾ ಇದೆ. ನಮ್ಮ ಸಿರಿಧಾನ್ಯಗಳಲ್ಲಿ ಏನೇನು ಪೌಷ್ಟಿಕಾಂಶತೆ ಇದೆ ಅನ್ನೋದು ತಿಳಿತಾ ಇದೆ.
ಹ್ಮ್ ಪೌಷ್ಟಿಕಾಂಶಗಳಿದೆ. ಹ್ಮ್ ಹ್ಮ್
ಈ ಅವೇರ್ನೆಸ್ ಏನಿದೆ ಇದರಿಂದ ಈಗ ನಮ್ಮ ಅಡಾಪ್ಷನ್ಗೆ ಹೆಲ್ಪ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದಕ್ಕೆ ಬೇಕಾಗಿರುವಂಥ ತಂತ್ರಜ್ಞಾನ ಮತ್ತು ಮಿಷನರಿ ಏನಿದೆ ಇದು ಲೇಟೆಸ್ಟ್ ಡೆವಲಪ್ಮೆಂಟ್ ಅಂತ ನಾವು ಕರಿಬೋದು.
ಹ್ಮ್ ಹ್ಮ್
ಹೊಸದಾಗಿ ನಾವು ಇದನ್ನು ಆವಿಷ್ಕಾರ ಮಾಡ್ತಾ ಇದ್ದೇವೆ.
ಹಾ
ಒಂದೊಂದು ಸಿರಿಧಾನ್ಯಕ್ಕೂ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಈ ಕೆಲವೊಂದು ಮೌಲ್ಯವರ್ಧಿತ ಪದಾರ್ಥಗಳನ್ನ ಮಾಡಬಹುದು ಅಂತೇಳಿ ಹೇಳಿದ್ರಿ. ಬಹಳ ಮುಖ್ಯವಾಗಿ ಯಾವುದನ್ನೆಲ್ಲ ಮಾಡಬಹುದು, ಅದನ್ನ ಮಾಡ್ತಕ್ಕಂತಹ ಕ್ರಮಗಳು ಹೇಗೆ, ಅದರ ಬಗ್ಗೆ ಒಂದಷ್ಟು ತಿಳಿಸ್ಕೊಡಿ.
ಸಿರಿಧಾನ್ಯ ದೋಸೆ ಹಿಟ್ಟು ಮಾಡುವುದು ಒಂದು ಅತಿ ಲಾಭಕಾರಿಯಾದ ಒಂದು ಉದ್ಯೋಗ ಅಂತ ಹೇಳ್ಬೋದು.
ಹಾ,
ಯಾಕಂದರೆ ದೋಸೆ ಮತ್ತು ಇಡ್ಲಿ ನಮ್ಮ ದಿನದ ಪ್ರಾರಂಭನೇ ದೋಸೆ ಮತ್ತು ಇಡ್ಲಿಯಲ್ಲಿ ಆಗುತ್ತೆ.
ಇಡ್ಲಿಯಿಂದ ಆಗುತ್ತೆ. ಹ್ಮ್
ಸೊ ಇದರಲ್ಲಿ ಏನಂದರೆ ಸಿರಿಧಾನ್ಯದ ಹಿಟ್ಟು, ಏಕ ಸಿರಿಧಾನ್ಯ ಅಥವಾ ಮಿಶ್ರ ಸಿರಿಧಾನ್ಯವನ್ನು ಹಿಟ್ಟು ಮಾಡಿ ಅದಕ್ಕೆ ಉಪ್ಪು, ಸಿಟ್ರಿಕ್ ಆಸಿಡ್ ಮತ್ತು ಸೋಡಿಯಂ ಬೈಕಾರ್ಬನೇಟ್ ಬರುತ್ತದೆ.
ಹ್ಮ್
ಸೊ ಇದನ್ನು ಪ್ರಮಾಣವಾಗಿ ಅದಕ್ಕೆ ಮಿಕ್ಸ್ ಮಾಡಿ ಅದನ್ನು ಶುದ್ಧವಾದ ಬ್ಯಾಚ್ ಮಿಕ್ಸಿಂಗ್ಗಳು ಮಾಡಿ ಅದನ್ನು ಪ್ಯಾಕ್ ಮಾಡಿದಾಗ ಇದು ಒಂದು ಮಾರ್ಕೆಟ್ ರೆಡಿ ಆಗಿರುವಂಥ ಒಂದು ಪ್ರಾಡಕ್ಟ್ ಆಗಿರ್ತದೆ.
ಹಾ ಹಾ ಹಾ
ಸೊ ಇದಕ್ಕೆ ಜಸ್ಟ್ ನೀವು ಬರೀ ನೀರನ್ನು ಸೇರಿಸಿ ಸಾಮಾನ್ಯವಾದ ದೋಸೆ ಮಾಡೋದಂಗೆ ಮಾಡಬಹುದು.
ಹ್ಮ್ ಹಾ ಹಾ. ಯಾವ ಸಿರಿಧಾನ್ಯದ ಹಿಟ್ಟಿನಲ್ಲಿ ಇದನ್ನು ಮಾಡಬಹುದು?
ಇದನ್ನು ನೀವು ಮಿಶ್ರ ಸಿರಿಧಾನ್ಯ ಮತ್ತು ಏಕ ಸಿರಿಧಾನ್ಯ, ಅಂದರೆ ಏಕ ಸಿರಿಧಾನ್ಯದಲ್ಲಿ ನೀವು ಸಜ್ಜೆಯಲ್ಲಿ ಮಾಡಬಹುದು ಅಥವಾ ಜೋಳದಲ್ಲಿ ಮಾಡಬಹುದು.
ಹ್ಮ್ ಹಾ ಹ್ಮ್ ಹ್ಮ್
ಮಿಶ್ರ ಸಿರಿಧಾನ್ಯ ನವಣೆ, ಉದಲು ಮತ್ತು ಬರಗು, ಅಥವಾ ಹರ್ಕ ಮತ್ತು ಉದಲು ಮತ್ತು ಬರಗು, ಈ ಥರ 2 ಮತ್ತು 3 ಮಿಶ್ರ ಸಿರಿಧಾನ್ಯಗಳು.
ಹಾ ಹಾ ಹ್ಮ್ ಹ್ಮ್
ಇದರಲ್ಲಿ ನಾವು ಪೌಷ್ಟಿಕಾಂಶತೆಯ ಗುಣಮಟ್ಟವನ್ನು ನೋಡ್ಕೋಬೇಕಾಗ್ತದೆ.
ಹ್ಮ್ ಹ್ಮ್
ಆಮೇಲೆ ಒಂದು ಸಿರಿಧಾನ್ಯದ ಪೌಷ್ಟಿಕಾಂಶತೆ ಇನ್ನೊಂದು ಸಿರಿಧಾನ್ಯದ ಪೌಷ್ಟಿಕಾಂಶತೆ ಜೊತೆ ಯಾವುದೇ ರೀತಿಯಾದ ಒಂದು ಇಂಟರಾಕ್ಷನ್ಸ್ ಇರಬಾರ್ದು.
ಹಾ ಹಾ
ಸೊ ನಾವು ಇದನ್ನು ನೋಡ್ಕೋಬೇಕಾಗ್ತದೆ.
ಹಾ ಹಾ
ನಮ್ಮ CFTRI ಇದಕ್ಕೆ ಟೆಕ್ನಾಲಜೀಸ್ ಇದೆ.
ಹ್ಮ್
ಸೊ ನೀವು CFTRI ವೆಬ್ಸೈಟಲ್ಲಿ ನೀವು ನೋಡಿದ್ರೆ ನಮ್ಮಲ್ಲಿ ಫ್ರೀ ಟೆಕ್ನಾಲಜೀಸು ಇದೆ, ಪೇಯ್ಡ್ ಟೆಕ್ನಾಲಜೀಸು ಇದೆ.
ಹಾ ಹಾ
ಉಚಿತವಾದ ಟೆಕ್ನಾಲಜಿಗಳು CFTRI ಸಿಗುತ್ತೆ.
ಸಿಗುತ್ತೆ. ಹಾ ಹಾ
ಮತ್ತು ಕೆಲವೊಂದು ತುಂಬ ಕಮ್ಮಿ ಒಂದು ಗೌರ್ಮೆಂಟ್ ಫೀಸ್ ಇರ್ತದೆ.
ಹ್ಮ್
ಆ ಫೀಸ್ ಕೊಟ್ಟು ತೊಗೊಂಡು ನೀವು ನಿಮ್ಮ ಒಂದು ಸ್ವಸಹಾಯ ಸಂಘಗಳು ಆಗಿರ್ಬೋದು ಅಥವಾ ಒಂದು ರೈತರ ಸಂಘದ ಆಗಿರ್ಬೋದು, ರೈತರೇ ಆಗಿರ್ಬೋದು, ಯಾರು ಬೇಕಾದರೂ ಇದನ್ನು ಒಂದು ಉದ್ಯೋಗವಾಗಿ ಅಳವಡಿಸ್ಕೋಬೋದು.
ಹ್ಮ್ ಹ್ಮ್ ಹಾ ಈಗೇನು ನೀವು ಹಿಟ್ಟು ಮಾಡ್ಕೋಬಹುದು, ದೋಸೆ ಹಿಟ್ಟು ಅಂತೇಳಿ ಹೇಳಿದ್ರಲ್ಲ, ಈಗ ಅದನ್ನ ಪುಡಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಹಿಟ್ಟು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದರ ನುಣುಪು ಎಷ್ಟಿರ್ಬೇಕಾಗುತ್ತೆ?
ಅದನ್ನ ಪಾರ್ಟಿಕಲ್ ಸೈಜ್ ಅಂತ ಕರಿತೀವಿ. ಸೊ ಆ ಪಾರ್ಟಿಕಲ್ ಸೈಜು ಯಾವ ಒಂದು ಪ್ರಾಡಕ್ಟ್ ಇದೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ವೆಬ್ಸೈಟ್ ಅಥವಾ ನೀವು CFTRI ಒಂದು ವೆಬ್ಸೈಟಲ್ಲಿ ನೋಡಿದಾಗ ನಿಮಗೆ ಅಲ್ಲಿ ಟೆಕ್ನಾಲಜೀಸ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕೆಲವೊಂದು ಇದರಲ್ಲಿ ಉಚಿತವಾಗಿರುತ್ತದೆ, ಹಿಟ್ಟು ಮಾಡುವುದು ಇದೆಲ್ಲ. ಅದರಲ್ಲಿ ಅಡ್ವಾಂಟೇಜಸ್ ಜಾಸ್ತಿ ಇರ್ತದೆ. ಮತ್ತೆ ನಿಮಗೆ ಅದನ್ನ ಸೈಂಟಿಫಿಕ್ ಆಗಿ ಡಿಸೈನ್ ಮಾಡಿರ್ತಾರೆ. ಸೊ ನೀವು ಅದರಲ್ಲಿ ಎಫರ್ಟ್ ಹಾಕೋದು ಕಮ್ಮಿ ಇರುತ್ತೆ.
ಈಗ ಸಿಟ್ರಿಕ್ ಆಸಿಡ್ ಮತ್ತೆ ಮತ್ತೊಂದು ರಾಸಾಯನಿಕವನ್ನ ಸೋಡಿಯಂ ಬೈಕಾರ್ಬೊನೇಟ್ ಸೇರಿಸಬೇಕು ಅಂತ ಹೇಳಿದ್ರಿ. ಅದನ್ನ ಸೇರಿಸಿದಂತಹ ಈ ಪದಾರ್ಥವನ್ನ ಎಷ್ಟು ದಿವಸ ನಾವು ಇಟ್ಕೋಬಹುದು?
ಇದರ ಶೆಲ್ಫ್ ಲೈಫ್ ಅಂತ ಏನ್ ಕರಿತೀವಿ ಅದು 90 ದಿನ ಇರ್ತದೆ. 90 ದಿನದ ತನಕ ಯಾವುದೇ ರೀತಿಯಾದ ಹಾನಿಕಾರಕ ಎಫೆಕ್ಟ್ಸ್ ಇರೋದಿಲ್ಲ.
ಅದನ್ನ ಅಲ್ಲಿವರೆಗೂ ಕೂಡ ಇಟ್ಟು ಬೇಕಾದಂತ ಸಂದರ್ಭದಲ್ಲಿ ನೀರಿನ ಜೊತೆ ಮಿಶ್ರಣ ಮಾಡಿ ನಾವು ಅದನ್ನ ಸಂಪಳಿಗೆ ಮಾಡಿ ದೋಸೆಯನ್ನ ಮಾಡಬಹುದು. ಈ ದೋಸೆ ಹಿಟ್ಟಿನ ತರದಲ್ಲೇ ಬೇರೆ ಇನ್ಯಾವುದನ್ನ ಮಾಡಬಹುದು?
ರವೆಯನ್ನು ಮಾಡಬಹುದು. ಇದಕ್ಕೆ ಮಿಲ್ಲಿಂಗ್ ಅಥವಾ ನಾವು ಹಿಟ್ಟು ಮಾಡ್ತೀವಿ, ಅದರಲ್ಲಿ ಮೆಶ್ ಸೈಜ್ ಅಂತ ಬರುತ್ತೆ. ಆ ಮೆಶ್ ಸೈಜ್ಗಳನ್ನ ಚೇಂಜ್ ಮಾಡಿಕೊಂಡಾಗ ನಮ್ಮ ಸಿರಿಧಾನ್ಯವು ಒಂದು ರವೆಯ ರೂಪದಲ್ಲಿ ಬರುತ್ತೆ. ಆ ರವೆ ರೂಪವನ್ನು ನಾವು ಏಕ ಸಿರಿಧಾನ್ಯ ಮತ್ತು ಮಿಶ್ರ ಸಿರಿಧಾನ್ಯದ ರವೆಯನ್ನು ಮಾಡಬಹುದು. ಇದನ್ನು ದಲಿಯಾ ಅಂತ ಕರಿತೀವಿ. ಸೊ ಇದನ್ನ ಮಿಶ್ರ ಸಿರಿಧಾನ್ಯದ ದಲಿಯಾ ಇವತ್ತು ಮಾರುಕಟ್ಟೆಯಲ್ಲಿ ತುಂಬಾನೇ ಸಿಗ್ತದೆ. ಈ ತರದ ಸಿರಿಧಾನ್ಯಗಳ ಇದನ್ನ ಏನಂದ್ರೆ ಇದರಲ್ಲಿ ನಮಗೆ ಒಂದು ಗ್ಲುಟೆನ್ ಫ್ರೀ ಆಗಿರುತ್ತದೆ, ಮತ್ತೆ ಇದು ಲೋ ಕ್ಯಾಲರಿ ಡಯಟ್ ಅಂತ ಕರಿತೀವಿ. ತೂಕವನ್ನು ಕಮ್ಮಿ ಮಾಡಿಕೊಳ್ಳಲು ಅಥವಾ ಯಾವುದೇ ರೀತಿಯಾದ ಹೆಲ್ತ್ ಪ್ರಾಬ್ಲಮ್ಸ್ ಇರೋರಿಗೆ ಈ ತರದ್ದು ಮಿಲ್ಲೆಟ್ ಅಥವಾ ಸಿರಿಧಾನ್ಯದ ಊಟವನ್ನು ಸೇವಿಸಿದಾಗ ಇದು ಅವರ ಪಾಸಿಟಿವ್ ಎಫೆಕ್ಟ್ಸ್ ಹೆಲ್ತ್ ಅಲ್ಲಿ ತೋರಿಸುತ್ತೆ.
ಇನ್ನು ಈ ಕೆಲವು ಕುಕ್ಕೀಸ್ ಮತ್ತೆ ಬಿಸ್ಕೆಟ್ಸ್ ಈ ತರದನ್ನು ಕೂಡ ಮಾಡಬಹುದು ಅಂತ ಹೇಳಿ ಹೇಳಿದ್ರಿ. ಅದನ್ನ ಮಾಡ್ತಕ್ಕಂಥ ಕ್ರಮ ಒಂದಷ್ಟು ತಿಳಿಸ್ಕೊಡ್ಬಹುದಾ?
ಹಾ ಸರ್, ಬೇಕರಿ ಪದಾರ್ಥಗಳು ಅತಿ ಹೆಚ್ಚಾಗಿ ನಮ್ಮ ದೇಶದಲ್ಲಿ ಎಲ್ಲರೂ ಸೇವನೆ ಮಾಡ್ತಾರೆ. ಸೊ ಇದರಲ್ಲಿ ಜಾಸ್ತಿ ಆಗಿರುವುದು ಬ್ರೆಡ್, ಬಿಸ್ಕೆಟ್ ಮತ್ತೆ ಕುಕ್ಕೀಸ್. ಬ್ರೆಡ್ ಮಾಡುವಾಗ ನಮ್ಮಲ್ಲಿ ಯೂಸ್ ಮಾಡುವುದು ಮೈದಾ. ಮೈದಾಯಲ್ಲಿ ಇರುವಂತ ಒಂದು ಕಾಂಪೌಂಡೇ ಗ್ಲೂಟೆನ್. ಸೊ ಇದು ಗ್ಲೂಟೆನ್ ನಮ್ಮ ಬ್ರೆಡ್ಗೆ ಕೊಡುವಂತ ಒಂದು ಸ್ಟ್ರಕ್ಚರ್ ಅಂತ ಕೊಡುತ್ತೆ. ಆ ರೂಪವನ್ನು ಕೊಡೋದಕ್ಕೆ ಗ್ಲೂಟೆನ್ ಕಾರಣ. ಆದರೆ ನಾವು ಸಿರಿಧಾನ್ಯಗಳಲ್ಲಿ ಗ್ಲೂಟೆನ್ ಇರುವುದಿಲ್ಲ. ಇದಕ್ಕೋಸ್ಕರ ನಾವು ಬೇರೆ ಬೇರೆ ಅಡಿಟಿವ್ಸ್ನ ಆ್ಯಡ್ ಮಾಡ್ತೀವಿ. ಇದರಲ್ಲಿ ಗ್ಲೂಟೆನ್ ಪ್ರೋಟೀನ್ ಕೂಡ ಆ್ಯಡ್ ಮಾಡಬಹುದು. ಮತ್ತೆ ಕುಕೀಸ್ನಲ್ಲಿ ನಮಗೆ ಸಿರಿಧಾನ್ಯವನ್ನು ಹಿಟ್ಟು ಮಾಡಿ ಅದನ್ನ ಏಕಂ ಸಿರಿಧಾನ್ಯ ಅಥವಾ ಮತ್ತೆ ಮಿಶ್ರ ಸಿರಿಧಾನ್ಯಗಳನ್ನ 2-3 ಸಿರಿಧಾನ್ಯಗಳನ್ನ ಮಿಕ್ಸ್ ಮಾಡಿಬಿಟ್ಟು ಅದನ್ನ 120 ಡಿಗ್ರಿ ಸೆಂಟಿಗ್ರೇಡ್ ಅಲ್ಲಿ ಬೇಕಿಂಗ್ ಮಾಡಿ ಅದನ್ನ ತೆಗೆದು ಕೂಲಿಂಗ್ ಮಾಡಿ ಪ್ಯಾಕ್ ಮಾಡಿ ಅದನ್ನ ಮಾರಾಟ ಮಾಡಬಹುದು.
ಹೀಗೆ ಮಾರಾಟವನ್ನ ಮಾಡಬಹುದು. ಮತ್ತೆ ಇನ್ನೇನೇನು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ?
ಸಿರಿಧಾನ್ಯಗಳ ಕುರುಕುಲು ತಿಂಡಿ ಇವತ್ತು ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚಾಗಿ ಬಂದಿದೆ.
ಹೌದು.
ಇದರಲ್ಲಿ ನಾವು ಎಕ್ಸ್ಟ್ರೂಡೆಡ್ ಸ್ನ್ಯಾಕ್ಸ್ ಅಂತ ಕರಿತೀವಿ.
ಹ್ಮ್
ಸಿರಿಧಾನ್ಯಕ್ಕೆ ತೇವಾಂಶವನ್ನು ನೀಡಿ ಅದನ್ನು ಒಂದು ಪ್ರೆಷರೈಸ್ಡ್ ಕಂಡೀಷನ್ನಲ್ಲಿ ಎಕ್ಸ್ಟ್ರೂಡ್ ಮಾಡ್ತೀವಿ.
ಹ್ಮ್ ಹ್ಮ್ ಹಾ ಹಾ
ಸೊ ಈ ಟೆಕ್ನಾಲಜಿಯಿಂದ ಒಂದು ಕುರುಕುಲು ತಿಂಡಿ ತಯಾರಾಗುತ್ತದೆ.
ಹ್ಮ್
ಇದನ್ನು ಎಕ್ಸ್ಟ್ರೂಡ್ ಮಾಡಿ ಅದನ್ನು ಮತ್ತೆ ನಾವು ಅದನ್ನು ಕಟ್ಟಿಂಗ್ ಮಾಡಿ ಅದನ್ನು ಒಣಗಿಸಿ ಅದಕ್ಕೆ ಬೇಕಾಗಿರುವಂಥ ಮಸಾಲೆಗಳನ್ನು ಸಿಂಪಡಿಸಿ ಅದನ್ನು ಪ್ಯಾಕ್ ಮಾಡಿ ಮಾಡುವುದು.
ಹ್ಮ್
ಸೊ ಇದು ಸಿರಿಧಾನ್ಯದ ಕುರುಕುಲು ತಿಂಡಿಗಳು ಮಾಡ್ಬೋದು.
ಹಾ ಹಾ ಈ ಸಿರಿಧಾನ್ಯಗಳ ಮೌಲ್ಯವರ್ಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸಬೇಕು?
ನಾವು ಸಿರಿಧಾನ್ಯಗಳು ಮಾಡುವಾಗ ತುಂಬಾನೇ ಕನ್ಸಿಡರೇಷನ್ ಯಾವುದೇ ರೀತಿಯ ಮಾಡಬೇಕಾಗತ್ತಂದರೆ ನಾವು ಅದರ ನ್ಯೂಟ್ರಿಷನ್ ಮತ್ತು ಆ್ಯಂಟಿ ನ್ಯೂಟ್ರಿಯೆಂಟ್ ಫ್ಯಾಕ್ಟರ್ಸ್ ಅಂತ ಕರಿತೀವಿ. ನ್ಯೂಟ್ರಿಯೆಂಟ್ ನ್ಯೂಟ್ರಿಯೆಂಟ್ ಇಂಟರಾಕ್ಷನ್ ಅನ್ನೋದು ಒಂದು ಸಿರಿಧಾನ್ಯದ ಹೆಲ್ತ್ ಬೆನಿಫಿಟ್ಸು, ಇನ್ನೊಂದು ಸಿರಿಧಾನ್ಯದ ಹೆಲ್ತ್ ಬೆನಿಫಿಟ್ಸ್ನ ಕೌಂಟರ್ ಆ್ಯಕ್ಟ್ ಮಾಡಬಾರ್ದು, ಅಂದರೆ ನಾವು ತೊಂದರೆ ಮಾಡಬಾರ್ದು.
ಹ್ಮ್ ಹ್ಮ್ ತೊಂದರೆ ಮಾಡಬಾರ್ದು ಅದಕ್ಕೆ. ಹಾ
ಸೊ ಈ ಥರ ನೋಡ್ಕೊಡ್ತೀವಿ. ರಾಗಿಯಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರ್ತದೆ.
ಹಾ
ಸೊ ಅದೇ ನಾವು ರಾಗಿ ಜೊತೆಗೆ ಅಥವಾ ನವಣೆ ಅಥವಾ ಸಜ್ಜೆ ಹಾಕಿದಾಗ ಸೊ ಇದರಲ್ಲಿ ಐರನ್ ಅಂಶ ಜಾಸ್ತಿ ಇರುತ್ತೆ, ಕಬ್ಬಿಣದ ಅಂಶ.
ಹ್ಮ್ ಹಾ
ಇದೆರಡು ಏನು ಮಾಡುತ್ತೆ, ಒಂದಕ್ಕೆ ಒಂದು ಕಾಂಪಿಟೇಷನ್ ಇರುತ್ತೆ ಬಾಡಿ ಒಳಗಡೆ ಅಬ್ಸಾರ್ಬ್ ಆಗೋದಕ್ಕೆ.
ಹ್ಮ್
ಈ ರೀತಿಯ ಕಾಂಪಿಟೇಷನ್ ಆಗದಲ್ಲೇ ಇರದಂಗೆ ನಾವು ಸಿರಿಧಾನ್ಯಗಳನ್ನ ಸೆಲೆಕ್ಟ್ ಮಾಡಬೇಕಾಗ್ತದೆ.
ಹ್ಮ್ ಹಾ
ಆಮೇಲೆ ಇದರ ಶೆಲ್ಫ್ ಲೈಫ್ ಏನಂದರೆ ಇಡುವ ಟೈಮು ಬಹಳ ಕಮ್ಮಿ, 90 ದಿನಗಳ ಮೇಲೆ ಇಡುವುದು ಕಷ್ಟ ಆಗುತ್ತೆ.
ಹಾ ಕಷ್ಟ ಆಗುತ್ತೆ.
ಸೊ ಇದನ್ನು ಮಾರ್ಕೆಟಿಂಗ್ ಅದೇ ರೀತಿಯಾಗಿ ನಾವು ಯೋಚನೆಗಳನ್ನ ಮಾಡಿಕೊಂಡು ಈ ಮಾರ್ಕೆಟಿಂಗ್ ಇದನ್ನು ಮಾಡಬೇಕಾಗುತ್ತೆ ಪ್ರಾಡಕ್ಟ್ಸ್.
ಹಾ ಹಾ ಈ ಸಿರಿಧಾನ್ಯಗಳ ಮೌಲ್ಯವರ್ಧಿತ ಪದಾರ್ಥಗಳಿಗೆ ಸಂಬಂಧಪಟ್ಟ ಹಾಗೆ ಅದರ ಮಾರುಕಟ್ಟೆ ಹೇಗಿದೆ ಇವತ್ತು ಮತ್ತೆ ಹೇಗೆ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡ್ಕೋಬಹುದು?
ಇವತ್ತು ಸಿರಿಧಾನ್ಯದ ಮಾರ್ಕೆಟ್ ತುಂಬಾನೇ ದೊಡ್ಡದಿದೆ.
ಹಾ
ನಾವು ಕುರುಕುಲು ತಿಂಡಿ ಮಾರ್ಕೆಟಿಗೆ ಬಂದರೆ ಸುಮಾರು $6 ರಿಂದ 7 ಬಿಲಿಯನ್ ಇಂಡಸ್ಟ್ರಿ ಅದು.
ಹ್ಮ್
ಮತ್ತೆ ನಾವು ಬರೀ ಸಿರಿಧಾನ್ಯಕ್ಕೆ ಬರ್ತೀವಿ ಅಂದರೆ $15 ರಿಂದ 20 ಮಿಲಿಯನ್ ಇಂಡಸ್ಟ್ರಿ ನಮ್ಮ ಇಂಡಿಯಾದಲ್ಲೇ ಇದೆ.
ಹ್ಮ್ ಹ್ಮ್
ಸೊ ಇದರಲ್ಲಿ ತುಂಬ ಗ್ಯಾಪ್ಸ್ ಇದೆ, ಯಾವುದೇ ರೀತಿಯಾದ ಕಾಂಪಿಟೇಷನ್ ಹೆಚ್ಚಳ ಆಗಿಲ್ಲ, ಇನ್ನೂ ಅವಕಾಶಗಳು ತುಂಬ ಇದ್ದಾವೆ. ತುಂಬ ರೈತರು ಇದಕ್ಕೆ ಮುಂದೆ ಬಂದಿದ್ದಾರೆ, ಮಾಡ್ತಾ ಇದ್ದಾರೆ.
ಹ್ಮ್
CFTRI ಜೊತೆ ಒಂದುಗೂಡಿ ಅವರು ಸ್ವಸಹಾಯ ಸಂಘಗಳು, ಸೆಲ್ಫ್ ಹೆಲ್ಪ್ ಗ್ರೂಪ್ ಎಲ್ಲ ಸೇರಿ ಅವರದೇ ಆದ ಒಂದು ಪದಾರ್ಥಗಳನ್ನು ಲಾಂಚ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಇದರಲ್ಲಿ ಸ್ಕೋಪ್ ತುಂಬಾನೇ ಇದೆ,
ಹಾ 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 ಸಾಕಷ್ಟು ಅವಕಾಶಗಳು ಇದ್ದಾವೆ.
ಅವಕಾಶಗಳು ತುಂಬ ಇದ್ದಾವೆ,
ಅದರ ಒಂದು ಸದ್ಬಳಕೆಯನ್ನು ನಾವು ಇವತ್ತು ಮಾಡ್ಕೋಬೇಕಾಗಿದೆ.
ಮಾಡ್ಕೋಬೇಕಾಗುತ್ತೆ.
ಹಾ ಹಾ
ಸರ್ಕಾರದ ಸಹಾಯವೂ ತುಂಬಾನೇ ಇದೆ.
ಹ್ಮ್ ಹ್ಮ್
ಮುದ್ರಾ ಯೋಜನೆ ಅಡಿ ವಿಶೇಷವಾಗಿ ಸಿರಿಧಾನ್ಯದ ಬಿಸ್ನೆಸ್ಗಳಿಗೆ ಲೋನ್ಗಳು ಕೊಡೋದು, ಹಾಗೆ ಸಬ್ಸಿಡಿಗಳನ್ನು ಹೆಣ್ಣು ಮಕ್ಕಳು ವುಮೆನ್ ಎಂಟರ್ಪ್ರನರ್ಸ್ಗೆ ಸಬ್ಸಿಡಿಗಳು, ಈ ಥರ ಫೆಸಿಲಿಟೀಸ್ ತುಂಬಾನೇ ಇದಾವೆ.
ಹ್ಮ್ ಹ್ಮ್ ಹಾ CFTRI ಅಥವಾ ಏನು ತಮ್ಮ ಒಂದು ಸಂಸ್ಥೆ ಇದೆಯೋ, ಕೇಂದ್ರೀಯ ಆಹಾರ ತಂತ್ರಜ್ಞಾನ ಸಂಶೋಧನಾ ಸಂಸ್ಥೆ, ಇಲ್ಲಿ ಸಿರಿಧಾನ್ಯಗಳ ಮೌಲ್ಯವರ್ಧನೆಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ತರಬೇತಿಗಳು ಲಭಿಸಬಹುದು, ಹೇಗೆ ಅದನ್ನು ಪಡಿತಕ್ಕಂಥದ್ದು?
CFTRI ಅಲ್ಲಿ ಫಾರ್ಮರ್ಸ್ ಎಜುಕೇಷನ್ ಪ್ರೋಗ್ರಾಮ್ ಇರ್ತದೆ.
ಹ್ಮ್
ಅದಾದಮೇಲೆ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ ಕರಿತೀವಿ. ಅಂದರೆ 2 ದಿನ, 4 ದಿನ, 1 ವಾರ ಮತ್ತು 1 ತಿಂಗಳು ಈ ಥರ ವಿವಿಧ ಡ್ಯೂರೇಷನ್ಸ್ ಅಲ್ಲಿ ನಾವು ಕೋರ್ಸ್ಗಳನ್ನ ಕೊಡ್ತಾರೆ. ಸೊ ಇದರಲ್ಲಿ cftri.res.in website ಅಲ್ಲಿ ನಿಮಗೆ ಟ್ರೈನಿಂಗ್ ಮತ್ತೆ courses information every time to time ಅದರಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ. ಸೊ ಅದನ್ನ ನೋಡಿಕೊಂಡು ರೈತರು, ಯುವಕರು ಮತ್ತೆ ಸೆಲ್ಫ್ ಹೆಲ್ಪ್ ಗ್ರೂಪ್ ಇವರು ಬಂದು ಕಾಂಟ್ಯಾಕ್ಟ್ ಮಾಡಬಹುದು, ಇದರ ಸದುಪಯೋಗ ಪಡ್ಕೋಬಹುದು.
ಈ ಒಂದು ಸಿರಿಧಾನ್ಯಗಳ ಮೌಲ್ಯವರ್ಧನೆಯ ಹಂತಗಳು ಹಾಗೂ ತಂತ್ರಜ್ಞಾನ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತಿಮವಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸಿರಿಧಾನ್ಯಗಳು ನಮ್ಮ ದೇಶವನ್ನು ಕಾಪಾಡುವಂತ ಧಾನ್ಯಗಳು. ನಮ್ಮ ದೇಶಕ್ಕೆ ಬೇಕಾಗಿರುವಂತಹ ಆಹಾರ ಭದ್ರತೆ ಮತ್ತು ಆಹಾರ ಸುರಕ್ಷತೆ, ಇದಕ್ಕೆ ಇವು ಅಡಿಪಾಯವಾಗಿರ್ತದೆ. ನಮ್ಮ ರೈತರು ಇದನ್ನ ತಿಳ್ಕೊಂಡು ಸಿರಿಧಾನ್ಯಗಳನ್ನು ಬೆಳೆದು ಇದರ ಉಪಯೋಗ ಪಡೆದುಕೊಂಡ್ರೆ ನಮ್ಮ ದೇಶದ ಆರ್ಥಿಕ ಭದ್ರತೆ ಹೆಚ್ಚಾಗುತ್ತದೆ ಮತ್ತೆ ನಮ್ಮ ರೈತರಿಗೂ ಅತಿಯಾದ ಲಾಭ ಬರ್ತದೆ.
ಇಲ್ಲಿ ಲಾಭವನ್ನು ಕೂಡ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಅವಕಾಶಗಳು ಇರುತ್ತೆ ಅನ್ನುವಂಥದ್ದು. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ಸಂಪರ್ಕವನ್ನ ಮಾಡುವಂಥದ್ದು ಹೇಗೆ?
cftri.res.in ಅನ್ನೋ ವೆಬ್ಸೈಟ್ ಇದೆ. ನನ್ನ ಮೊಬೈಲ್ ನಂಬರ್ 8123822009.
ಇನ್ನೊಮ್ಮೆ ಹೇಳಿ ಸಂಪರ್ಕ ಸಂಖ್ಯೆ.
8123822009.
ಒಳ್ಳೆಯದು ಶಶಾಂಕ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಿರಿಧಾನ್ಯಗಳ ಮೌಲ್ಯವರ್ಧನೆಯ ವಿವಿಧ ಹಂತಗಳು ಹಾಗೂ ತಂತ್ರಜ್ಞಾನ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.